Kolar ಲೋಕಸಭೆ ಕ್ಷೇತ್ರದ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷದ ಮೂರು ಸಾವಿರದ ಎಂಟುನೂರು ಪುರುಷ ಮತದಾರರು ಮತ್ತು ಒಂದು ಲಕ್ಷದ ಐದು ಸಾವಿರದ ನಾನ್ನೂರ ಐವತ್ತ್ಮೂರು ಮಹಿಳಾ ಮತದಾರರು ಮತ್ತು ಮೂವತ್ತೊಂಬತ್ತು ತೃತೀಯ ಲಿಂಗ ಮತದಾರರು ಇದ್ದು, ಅತಿ ಹೆಚ್ಚು ಮಹಿಳಾ ಮತದಾರರು ಆಗಿದ್ದಾರೆ ಎಂದು ಸಹಾಯಕ ಚುನಾವಣಾಧಿಕಾರಿ ಶಿವಕುಮಾರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಬಂಗಾರಪೇಟೆ ಪಟ್ಟಣದ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಬುಧವಾರ ಸಹಾಯಕ ಚುನಾವಣಾಧಿಕಾರಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ಚುನಾವಣಾಧಿಕಾರಿಯಾಗಿದ್ದು, ಮಾರ್ಚ್ ಇಪ್ಪತ್ತೆಂಟರಂದು ನಾಮಪತ್ರ ಸಲ್ಲಿಸುವ ದಿನ, ಏಪ್ರಿಲ್ ನಾಲ್ಕು ನಾಮಪತ್ರ ಸಲ್ಲಿಸುವ ಕೊನೆಯ ದಿನವಾಗಿದೆ. ಏಪ್ರಿಲ್ ಐದರಂದು ನಾಮಪತ್ರ ಪರಿಶೀಲನೆ ಮತ್ತು ಏಪ್ರಿಲ್ ಎಂಟರಂದು ನಾಮಪತ್ರ ವಾಪಸು ಪಡೆಯುವ ದಿನವಾಗಿದೆ. ಏಪ್ರಿಲ್ ಇಪ್ಪತ್ತಾರರಂದು ಚುನಾವಣೆ ನಡೆಯಲಿದೆ. ಚುನಾವಣೆಯ ತನಕ ಯಾವುದೇ ಆತಂಕವಿಲ್ಲದೆ ಸುಗಮವಾಗಿ ನಡೆಯಲು ಗಡಿಭಾಗದಲ್ಲಿ ನಾಲ್ಕು ಚೆಕ್ಪೋಸ್ಟ್ ತೆರೆಯಲಾಗಿದೆ. ಒಟ್ಟು ಇನ್ನೂರ ಐವತ್ಮೂರು ಮತಗಟ್ಟೆ ಕೇಂದ್ರಗಳಿದ್ದು, ಅದರಲ್ಲಿ ಹನ್ನೊಂದು ಮತಗಟ್ಟೆಗಳು ಅತಿ ಸೂಕ್ಷ್ಮ ಮತ್ತು ಅರವತ್ತೊಂಬತ್ತು ಸೂಕ್ಷ್ಮ ಮತಗಟ್ಟೆ ಕೇಂದ್ರಗಳನ್ನು ಒಳಗೊಂಡಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರಶ್ಮಿ, ತಾಲೂಕು ಪಂಚಾಯಿತಿ ಮುಖ್ಯ ನಿರ್ವಹಣಾಧಿಕಾರಿ ರವಿಕುಮಾರ್ ಇದ್ದರು.
ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ದಿನಾಂಕ ಘೋಷಣೆಯಾಗಿ ಏಪ್ರಿಲ್ ಇಪ್ಪತ್ತಾರರಂದು ಚುನಾವಣೆ ದಿನಾಂಕವನ್ನು ನಿಗದಿಪಡಿಸಿರ್ತಾರೆ. ಈ ಸಲುವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಸ- ಚುನಾವಣಾಧಿಕಾರಿಗಳು, ರಿಟರ್ನಿಂಗ್ ಆಫೀಸರ್ ಆಗಿರ್ತಾರೆ. ಈ ಒಂದು ಕೋಲಾರ ಲೋಕಸಭಾ ಚುನಾವಣೆ ಎಸ್ ಸಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗಿರ್ತದೆ. ಇದರ ಆರ್ ಒ ಆಗಿ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಾರೆ. ಮಾನ್ಯರು ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚುನಾವಣಾ ಅಧಿಸೂಚನೆಯನ್ನು ಹೊರಡಿಸಲಿದ್ದಾರೆ. ಅದೇ ದಿನದಂದು ನಾಮಪತ್ರ ಸ್ವೀಕಾರ ಪ್ರಾರಂಭ ಆಗಲಿದ್ದು, ನಾಮಪತ್ರದ ಸಲ್ಲಿಕೆಯ ಕೊನೆಯ ದಿನ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕೊನೆಯ ದಿನಾಂಕ ಆಗಿರ್ತದೆ. ಏಪ್ರಿಲ್ ನಾಲ್ಕರಂದು ಕೊನೆಯ ದಿನಾಂಕ ಆಗಿರ್ತದೆ. ನಂತರ ನಾಮಪತ್ರಗಳ ಪರಿಶೀಲನೆಯ ದಿನಾಂಕವನ್ನು ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು, ಏಪ್ರಿಲ್ ಐದರಂದು ಪರಿಶೀಲನೆಯ ದಿನಾಂಕವನ್ನು ನಿಗದಿಪಡಿಸಿರ್ತಾರೆ. ಮತ್ತು ನಾಮಪತ್ರಗಳನ್ನು ವಾಪಸಾತಿ ಪಡೆಯುವ ದಿನಾಂಕವನ್ನು ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾಮಪತ್ರಗಳನ್ನು.
ವಾಪಸ್ ಪಡೆಯಬಹುದಾಗಿರ್ತದೆ. ಡೇಟ್ ಆಫ್ ಪೋಲ್ ಏನಿದೆ, ನನಗಾಗಲೇ ಹೇಳ್ದಂಗೆ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಮತದಾನದ ದಿನಾಂಕವಾಗಿ ನಿಗದಿಪಡಿಸಿರ್ತಾರೆ. ಇನ್ನು ನಮ್ಮ ದೇಶದಾದ್ಯಂತ ಸುಮಾರು ಏಳು ಹಂತದಲ್ಲಿ ಚುನಾವಣೆ ನಡೀತಾ ಇದ್ದು ನಡೆಯಲಿದ್ದು, ಹಾಗಾಗಿ ಸಾಕಷ್ಟು ಸಮಯ ಬೇಕಾಗಿರ್ತದೆ, ಸಮಯವನ್ನು ತೆಗೆದುಕೊಳ್ತದೆ. ಜೂನ್ ನಾಲ್ಕನೇ ತಾರೀಕು ಕೌಂಟಿಂಗನ್ನು ದಿನಾಂಕವನ್ನು ನಿಗದಿಪಡಿಸಿರ್ತಾರೆ, ಮತಗಳ ಎಣಿಕೆಯನ್ನು. ಇನ್ನು ಈ ಒಂದು ಚುನಾವಣಾ ಪ್ರಕ್ರಿಯೆ ಮುಗಿಯುವ ದಿನಾಂಕ ಅಂದರೆ ಜೂನ್ ಆರನೇ ತಾರೀಕು ಆಗಿರ್ತದೆ. ಆರು ಈ ಪೂರ್ತಿ ಚುನಾವಣಾ ಪ್ರಕ್ರಿಯೆ ಮುಗಿಯಲಿದೆ. ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚುನಾವಣೆ ದಿನಾಂಕ ನಿಗದಿಪಡಿಸಲಾಗಿದೆ. ಈ ಸುಮಾರು ಎಂಟು ವಿಧಾನಸಭಾ ಕ್ಷೇತ್ರಗಳು ಈ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಒಳಪಡಲಿದ್ದು, ಅದರಲ್ಲಿ K G F, Bangarpet, Malur, Kolar, Srinivaspur, Mulbagal, Chintamani ಮತ್ತು ಶಿಡ್ಲಘಟ್ಟ. ಚಿಂತಾಮಣಿ, ಚಿಂತಾಮಣಿ ಚಿಕ್ಕಬಳ್ಳಾಪುರ ಒಳಪಟ್ಟರೆ ಉಳಿದಂತೆ ಆರು ತಾಲೂಕುಗಳು, ಆರು ವಿಧಾನಸಭಾ ಕ್ಷೇತ್ರಗಳು ಕೋಲಾರಕ್ಕೆ ಒಳಪಡ್ತವೆ. ಈ ಎಂಟು ವಿಧಾನಸಭಾ ಕ್ಷೇತ್ರಗಳು ಈ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಒಳಪಡಲಿದ್ದು, ಅದರಲ್ಲಿ ವಿಧಾನಸಭಾ ಕ್ಷೇತ್ರ ನೂರ ನಲವತ್ತ ಏಳು ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿ ಆಗಿರುತ್ತೆ. ಈ ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿ, ಬಂಗಾರಪೇಟೆ ಒಟ್ಟು ಆಡಳಿತ ತಾಲೂಕು ಮತ್ತು ಕೋಲಾರ ತಾಲೂಕಿನ ಪುತ್ತೂರು ಹೋಬಳಿಯ ಗ್ರಾಮಗಳು ಏನು ಮಾಡ್ತವೆ, ಈ ಒಂದು ಬಂಗಾರಪೇಟೆ ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗೆ, ಇದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಒಳಪಡ್ತವೆ. ಈ ಒಂದು ಕ್ಷೇತ್ರದಲ್ಲಿ ಒಟ್ಟು ಇನ್ನೂರ ಐವತ್ತ್ಮೂರು ಮತಗಟ್ಟೆ ಕೇಂದ್ರಗಳನ್ನು ನಾವು ತೆರೆಯಲಾಗಿದೆ. ಅದರಲ್ಲಿ ಇನ್ನೂರ ಐವತ್ತ್ಮೂರರ ಪೈಕಿ ನಾವು ಇವತ್ತು ಹನ್ನೊಂದು ವಲ್ನರಬಲ್ ಮತಗಟ್ಟೆಗಳು ಅನ್ನು ನಾವು ಗುರುತಿಸಲಾಗಿದೆ. ಹನ್ನೊಂದು ವಲ್ನರಬಲ್ ಅಂತಾರೆ. ವಲ್ನರಬಲ್ ಅಂತಂದರೆ ಏನಾದರೂ ಈ ಹಿಂದೆ ಏನಾದರೂ ಘಟನೆಗಳು ಘಟಿಸಿದ್ದು, ಹಾಂ ಅತಿ ಸೂಕ್ಷ್ಮ ಅಂತ ಹೇಳ್ತಾರೆ, ಘಟನೆಗಳನ್ನು ಘಟಿಸಿದ್ದು, ಅಲ್ಲಿ ಯಾವುದೋ ಮತದಾರರಿಗೆ ಏನಾದರೂ ಒಂದು ಭಯ, ಆತಂಕ, ಒಂದೇ ಕಡೆ ಹೆಚ್ಚು ಮತ ಆಗುವ ಸಂದರ್ಭಗಳು ಎದುರಾದಾಗ ಏನಾದರೂ ಧಾರ್ಮಿಕ ಏನಾದರೂ ಕಾರಣಗಳಾಗಿದ್ದಲ್ಲಿ ಆ ಒಂದು ಕಳೆದ ಹತ್ತು ವರ್ಷಗಳ ಒಂದು ಇತಿಹಾಸವನ್ನು ತೆಗೆದುಕೊಂಡು ಆ ಮತಗಟ್ಟೆ ಕೇಂದ್ರಗಳನ್ನು ನಾವು ವಲ್ನರಬಲ್ ಮತಗಟ್ಟೆಗಳು ಅಂತ ನಾವು ಕರಿತೀವಿ. ಅದರಲ್ಲಿ ಹೆಚ್ಚು ನಾವು ನಿಗಾ ಇರ್ತಕ್ಕಂಥದ್ರೆ ಒಂದು ಭದ್ರತೆಯನ್ನು ಒಳಪಡಿಸಲಾಗಿರ್ತದೆ. ಅದು ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಾದ ನಾವು ಸ್ವೀಪ್ ಆಕ್ಟಿವಿಟೀಸನ್ನು ಮಾಡಬೇಕಾದ ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೀವಿ. ಹಾಗಾಗಿ ಹನ್ನೊಂದು ನಾವು ವಲ್ನರಬಲ್ ಮತಗಟ್ಟೆಗಳನ್ನು ನಾವು ಗುರುತಿಸಲಾಗಿರ್ತದೆ. ಮಾನ್ಯ ಪೊಲೀಸು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರ ಒಂದು ಸಹಾಯದೊಂದಿಗೆ ಇದನ್ನು ಗುರುತಿಸಿರ್ತಾರೆ. ಇನ್ನು ಕ್ರಿಟಿಕಲ್ ಮತಗಟ್ಟೆಗಳು ಅರವತ್ತೊಂಬತ್ತು ಕ್ರಿಟಿಕಲ್ ಮತಗಟ್ಟೆಗಳಂತ ನಾವು ಸರಾಗವಾಗಿ ಸುಗಮವಾಗಿ ನಡೀತಾ ಇರ್ತವೆ. ಅಂಥವನ್ನ ನೂರ ಎಪ್ಪತ್ನಾಲ್ಕು ಮತಗಟ್ಟೆಗಳನ್ನು ನಾವು ಗುರುತಿಸಲಾಗಿರ್ತದೆ, ಉಳ್ಕೊಂಡಿರ್ತವೆ. ಒಟ್ಟು ಇನ್ನೂರ ಐವತ್ತ ಮೂರು ಮತಗಟ್ಟೆ ಕೇಂದ್ರಗಳನ್ನು ನಾವು ಇವತ್ತು ತೆರೆಯಲಾಗಿದೆ.
ಈ ಪೈಕಿ ನಮ್ಮಲ್ಲಿ ಪುರುಷ ಮತದಾರರು ಒಂದು ಲಕ್ಷದ ಮೂರು ಸಾವಿರದ ಎಂಟುನೂರು ಪುರುಷ ಮತದಾರರಿದ್ದಾರೆ.
ಒಂದು ಲಕ್ಷ ಮೂರು ಸಾವಿರ ಒಂದು ಲಕ್ಷ
ಆ? ಒಂದು ಲಕ್ಷದ ಮೂರು ಸಾವಿರದ ಎಂಟುನೂರು,
ಇನ್ನೂರು.
one zero three eight double zero ಪುರುಷರಿರ್ತಾರೆ. ಇನ್ನು ಮಹಿಳೆಯರು ಬಂದು ಒಂದು ಲಕ್ಷದ ಐದು ಸಾವಿರದ ನಾನ್ನೂರ ಐವತ್ತ ಮೂರು, one zero five four five three ಇರ್ತಾರೆ. ಇತರೆ ಒಂದು ಮೂವತ್ತ ಒಂಬತ್ತು ಇರ್ತಾರೆ. ಅವ್ರನ್ನ ನಿಮಗೆಲ್ಲ ಗೊತ್ತಿರೋಂಗೆ ನಾವೇನಂತಾರೆ ಅದನ್ನು ಇಲ್ಲ, ನಾವು ಅವ್ರನ್ನ ತೃತೀಯ ಲಿಂಗಿಗಳು ಅಂತ.
ಇತರೆ ಇತರೆ ಎಷ್ಟು?
ಆ, ಮೂವತ್ತೊಂಬತ್ತು ಮೂವತ್ತೊಂಬತ್ತು ತೃತೀಯ ಲಿಂಗಿಗಳು.
ಐವತ್ಮೂರು ಸರ್.
ಆ, ಮಹಿಳೆಯರು ಒಂದು ಲಕ್ಷದ ಐದು ಸಾವಿರದ ನಾನ್ನೂರ ಐವತ್ತ್ಮೂರು, ಪುರುಷರು ಒಂದು ಲಕ್ಷದ ಮೂರು ಸಾವಿರದ ಎಂಟುನೂರು. ಒಟ್ಟು ನಮ್ಮಲ್ಲಿ ಮತದಾರರು ಎರಡು ಲಕ್ಷದ ಒಂಬತ್ತು ಸಾವಿರದ ಇನ್ನೂರ ತೊಂಬತ್ತ ಎರಡು. ಸೊ ಇದರಲ್ಲಿ ನಾವು ಒಂದು ಗಮನಿಸಬೇಕಾಗಿರೋದು ಏನಪ್ಪ ಅಂತಂದ್ರೆ, ನಮ್ಮಲ್ಲಿ ಮಹಿಳೆಯರ ಮತದಾರರೇ ಹೆಚ್ಚು, ತುಂಬ ಆರೋಗ್ಯಕರವಾಗಿದೆ. ಇನ್ನು ಉಳಿದಂತೆ ನಮ್ಮ ಈ ಒಂದು ಬಂಗಾರಪೇಟೆ ಏನು M L A assembly constituency ಇದೆ, ಈ ಪೈಕಿ ನಾವು ನಾಲ್ಕು ಚೆಕ್ ಪೋಸ್ಟ್ಗಳನ್ನು ತೆರೆದಿದ್ದೀವಿ. ಆ, ಗಡಿ ಭಾಗದಲ್ಲಿ ನಾವು ಏನು ಮಾಡಿದ್ವಿ, ನಾಲ್ಕು ಚೆಕ್ ಪೋಸ್ಟ್ಗಳನ್ನು ತೆರೆಯಲಾಗಿದೆ. ಅದರಲ್ಲಿ ಕನುಮನಹಳ್ಳಿ ಚೆಕ್ ಪೋಸ್ಟ್ ಒಂದು, ಡಿ ಪಿ ಹಳ್ಳಿ ಚೆಕ್ ಪೋಸ್ಟ್ ಎರಡು, ಮರಾಠಿ ಹೊಸಳ್ಳಿ ಚೆಕ್ ಪೋಸ್ಟ್ ಒಂದು ಮೂರು, ಮತ್ತು ದಿಂಬ, ನಾವು ಕೋಲಾರದಿಂದ ಬಂಗಾರಪೇಟೆ ಬರ್ಬೇಕಾದ್ರೆ ದಿಂಬ ಗೇಟ್ ಬಳಿ ಒಂದು ಚೆಕ್ ಪೋಸ್ಟನ್ನು ನಾವು ತೆರೆಯಲಾಗಿದೆ. ನಾಲ್ಕು ಚೆಕ್ ಪೋಸ್ಟ್ಗಳು ಇವಾಗೆಲ್ಲಾನು ಆಕ್ಟಿವೇಟ್ ಮಾಡಿದ್ವಿ. ಅದಕ್ಕೆಲ್ಲ ನಾವು ಮೆನ್ ಆ್ಯಂಡ್ ಮೆಟೀರಿಯಲ್ಲು, ಲಾಜಿಸ್ಟಿಕ್ಸು, ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯಗಳೆಲ್ಲವನ್ನು ಕೂಡ ನಾವು ಈಗೆಲ್ಲ ಒದಗಿಸ್ಕೊಟ್ಟಿದ್ವಿ. ಈಗೆಲ್ಲ ಆಕ್ಟಿವೇಟ್ ಆಗಿದ್ದಾರೆ. ಅವರು ವೆಹಿಕಲ್ ಚೆಕಪ್ಪನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಆ, ಏನು ಗ್ರಾಸರಿ ಆಗಿರ್ಬೋದು, ವಸ್ತುಗಳಾಗಿರ್ಬೋದು, ಸೀರೆ, ಒಡವೆಗಳು, ಆಭರಣಗಳು, ಕುಕ್ಕರು, ಬಟ್ಟಲು, ಮಿಕ್ಸಿ ಏನಿರ್ತಾವಲ್ಲ, ಈ ರೀತಿ ಏನಾದರೂ ಬಲ್ಕ್ ಟ್ರಾನ್ಸ್ಪೋರ್ಟ್ ಆಗ್ತಾ ಇದ್ರೆ, ಅವು ಯಾವುದೇ ದಾಖಲೆಗಳಿಲ್ಲ ಅಂತಂದರೆ, ಅಂದರೆ ಯಾವುದೋ ಅಂಗಡಿಗೆ ಸಾಗಾಣಿಕೆ ಆಗ್ತಾ ಇಲ್ಲ, ಒಂದು ಉದ್ದಿಮೆಗೆ ಸಾಗಾಣಿಕೆ ಆಗ್ತಾ ಇಲ್ಲ, ಏನೂ ಸರಿಯಾದ ದಾಖಲೆ ಇಲ್ಲ ಅಂತಂದ್ರೆ ನಾವೇನು ಮಾಡ್ತೀವಿ, ಅವನ್ನ ಸೀಸ್ ಮಾಡುವ ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ನಿಮಗೆಲ್ಲ ನಾನು ತಿಳಿಸೋದಂದರೆ, ಈಗಾಗಲೇ ನಾವು ಮೊನ್ನೆ ನಿನ್ನೆ ಮೊನ್ನೆ ಅಷ್ಟೇ ಈ ದಿಂಬ ಚೆಕ್ ಪೋಸ್ಟ್ ಬಳಿ ಸುಮಾರು ಒಂದು ಎಪ್ಪತ್ತು ಚೀಲ, ಎಷ್ಟು ಲೆಕ್ಕ ನಾಲ್ಕು ಲಕ್ಷ ಎಪ್ಪತ್ತೆರಡು ಸಾವಿರ ರೂಗಳ ಒಂದು ಅಕ್ಕಿಯನ್ನು ನಾವು ಸೀಸ್ ಮಾಡಿದ್ವಿ. ಸೀಸ್ ಮಾಡಿ ಅವ್ರ ಮೇಲೆ ಕೇಸು ಕೂಡ ಬುಕ್ ಆಗಿದೆ, ಅವರೆಲ್ಲ ಇದು ಎಫ್ I R ಕೂಡ ಆಗಿದೆ.
ಯಾರ ಮೇಲೆ?
ದಿಂಬ ಚೆಕ್ ಪೋಸ್ಟಲ್ಲಿ ಅವರು ನೇಮ್ ಎಲ್ಲ ನಿಮಗೆ ಶೇರ್ ಮಾಡ್ತೀನಿ, ಅವ್ರ ವಿವರ ಎಲ್ಲ ನಿಮಗೆ ಶೇರ್ ಮಾಡ್ತೀನಿ.
ಯಾರ ಮೇಲೆ ಕೇಸ್ ಆಗಿದೆ?
ಎರಡು ವೆಹಿಕಲನ್ನು ಸೀಸ್ ಮಾಡಲಾಗಿದೆ ದಿಂಬ ಚೆಕ್ ಪೋಸ್ಟ್. ಇನ್ನು ಉಳಿದಂತೆ ಮೂರು ಕಡೆಯೂ ಕೂಡ ಚೆಕ್ ಪೋಸ್ಟು ಆಕ್ಟಿವೇಟ್ ಆಗಿದ್ದಾವೆ. ಅವ್ರು ಬೇಕಾಗಿರ್ತಕ್ಕಂಥ ಎಲ್ಲ ಮೂಲ ಸೌಕರ್ಯಗಳು ಕೂಡ ಕೊಟ್ಟಿದ್ದೀವಿ. ಇನ್ನು ಎಫ್ ಎಸ್ ಟಿ ಎರಡು ತಂಡಗಳು ಯಾವಾಗಲೂ ಕೆಲಸ ಮಾಡ್ತಾ ಇರ್ತವೆ. ಅವು ಮೂರು ಶಿಫ್ಟಲ್ಲಿ ಇರ್ತವೆ. ಬಂಗಾರಪೇಟೆಯನ್ನು ನಾವು ಎರಡು ಭಾಗ ಮಾಡ್ಕೊಂಡಿದ್ವಿ, ಭಾಗ ಒಂದು, ಭಾಗ ಎರಡು ಅಂತ. ಆ ಮೊದಲ ಭಾಗದಲ್ಲಿ ಎಫ್ ಎಸ್ ಟಿ ಅದು ಯಾವಾಗಲೂ ಸಂಚಾರದಲ್ಲಿರ್ತದೆ. ಏನಾದರೂ ಕೂಡ ಅವರಿಗೆ ಕಂಪ್ಲೇಂಟ್ಸ್ ಬಂದಾಗ, ಅದು ಯಾವುದಾದ್ರೂ ಒಂದು ವಸ್ತುಗಳನ್ನು ಹಂಚಿಕೆ ಮಾಡುವುದು ಅಥವಾ ಹಣವನ್ನು ಹಂಚಿಕೆ ಮಾಡೋದು, ಎಂಡ ಸಾರಾಯಿ ಹಂಚಿಕೆ ಮಾಡೋದು ಕಂಡು ಬಂದಾಗ ಎಲ್ಲಿ ಎಮ್ ಸಿ ಸಿ ವೈಲೇಷನ್ ಆಗ್ತಾ ಇರ್ತದೆ, ಅದನ್ನು ಅವ್ರ ಅವ್ರ ಮೇಲೆ ಏನು ಮಾಡ್ತಾರೆ, ಕೇಸನ್ನು ಮಾಡುವ ಕೆಲಸ ಅವ್ರು ಮಾಡ್ತಾರೆ.
ಎಫ್ ಎಸ್ ಸಿಗೆ ದೂರವಾಣಿ ಸಂಖ್ಯೆ ಸರ್.
ಆ ಈ ರೀತಿ ಎಮ್ ಸಿ ಸಿ ವೈಲೇಷನ್ ಆಗ್ತಾ ಇದೆ ಇದು ಮಾಡೋದು. ಮತ್ತು ಇನ್ನೂ ಇಂಪಾರ್ಟೆಂಟು ಸಿ ವಿಜಿಲ್. ಸಿ ವಿಜಿಲ್ಲು ನಮಗೆ ತುಂಬ ಕಡಿಮೆ ಅವಧಿಯಲ್ಲಿ ರೆಸ್ಪಾನ್ಸ್ ಮಾಡೋದಕ್ಕೆ ಅವಕಾಶ ಇದೆ.
C C C C C
ಯಾರಿಗೂ ಫೋನ್ ಮಾಡಬೇಕಾಗಿಲ್ಲ, ಕಂಪ್ಲೇಂಟ್ ಹೇಳಬೇಕಾಗಿಲ್ಲ, ಅಥವಾ ಅವ್ರು ಬರೋದು ಅದು ಬೇಕಾಗಿಲ್ಲ. ನೀವು ಸಿ ವಿಜಿಲಲ್ಲಿ ಯಾವುದೇ ರೀತಿ ಏನಾದರೂ ಹಣ, ಎಂಡ ಸಾರಾಯಿ ಮತ್ತು ಏನಾದರೂ ವಸ್ತುಗಳನ್ನು ಹಂಚಿಕೆ ಆಗ್ತಕ್ಕಂಥದ್ದು, ಎಲ್ಲಾದ್ರೂ ಅನ್ನ ಇದು ಅಕ್ರಮವಾಗಿ ಪ್ರಚಾರಗಳು ಮಾಡ್ತಕ್ಕಂಥದ್ದು, ಯಾವುದೇ ಅನುಮತಿ ಇಲ್ಲದೇ ಸ್ಟೇಜ್ ಪ್ರೋಗ್ರಾಮ್ ಮಾಡ್ತಕ್ಕಂಥದ್ದು ಏನಾದ್ರು ಕಂಡು ಬಂತು ಅಂದರೆ ಆ ಒಂದು ಫೋಟೋವನ್ನು ನೀವು ಕ್ಲಿಕ್ ಮಾಡಿಬಿಟ್ಟು ಅದೇ ಆ್ಯಪಲ್ಲಿ ನೀವು ಅಪ್ಲೋಡ್ ಮಾಡಿದ್ರೆ ಸಾಕು, ಇಮಿಡಿಯೇಟ್ ನಮಗೆ ಲಾಗಿನ್ ಎಂಟ್ರಿ ಆಗಿ ಬರ್ತದೆ. ನಾವು ನೂರು ನಿಮಿಷಗಳು ಸಿ ವಿಜಿಲ್ಗೆ ನೂರು ನಿಮಿಷಗಳ ಟೈಮ್ ಇರ್ತದೆ. ಅದ್ರೊಳಗಡೆ ಬಂದು ಅದನ್ನು ಅವ್ರ ಮೇಲೆ ನಾವು ಕೇಸ್ ಫೈಲ್ ಮಾಡೋದು ಅಥವಾ ಅವ್ರ ಮೇಲೆ ನಾವು ದಾಳಿ ಮಾಡುವುದ ಎಲ್ಲ ರೀತಿಯಾದ ಅದು ಎಫ್ ಎಸ್ ಟಿಗೆ ಹೋಗ್ತದೆ. ಎಫ್ ಎಸ್ ಟಿ ಬಂದು ದಾಳಿ ಮಾಡುವ ಕೆಲಸ ಆಗ್ತದೆ. ಇದು ತುಂಬ ವ್ಯವಸ್ಥಿತವಾಗಿ ಒಂದು ಸಾಫ್ಟ್ವೇರನ್ನು ನಮಗೆ, ಮೊಬೈಲ್ ಅಪ್ಲಿಕೇಶನನ್ನು ನಮಗೆ ಮಾನ್ಯ ಚುನಾವಣಾ ಆಯೋಗವು ಕೊಟ್ಟಿರ್ತದೆ. ಅದನ್ನು ಎಲ್ಲ ಒಂದು ಸಾರ್ವಜನಿಕರು ಕೂಡ ಬಳಕೆ ಮಾಡಿಕೊಳ್ಬೇಕು ಅಂತ ನಾನು ತಮ್ಮ ಮೂಲಕ ಎಲ್ಲರೂ ಕೂಡ ಕೇಳ್ಕೊಳ್ತೀನಿ. ತಾವು ತಮ್ಮ ಸುದ್ದಿ ವಾಹಿನಿಗಳಲ್ಲಿ, ಮಾಧ್ಯಮಗಳಲ್ಲಿ ನೀವು ಇದನ್ನು ಹೆಚ್ಚು ಹೆಚ್ಚು ಈ ಒಂದು ಆ್ಯಪನ್ನು ನೀವು ಮಾಡಿದ್ದೇ ಆಯಿತು ಅಂದರೆ ಎಲ್ಲ ಸಾರ್ವಜನಿಕರು ಕೂಡ ಇದು ಹೆಚ್ಚು ಶೇರ್ ಆಗ್ತದೆ. ಹಾಗಾಗಿ ಸಿ ವಿಜಿಲನ್ನು ನಾವು ಎಮ್ ಸಿ ಸಿ ವೈಲೇಷನ್ಗೆ ತುಂಬ ಪರಿಣಾಮಕಾರಿಯಾಗಿ ಬಳಕೆ ಮಾಡಿಕೊಳ್ಬೇಕು ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಎಲ್ಲಾದರೂ ರೈಡ್ ಆಯಿತು ಅಥವಾ ಏನಾದ್ರೂ ಕಂಡು ಬಂತು ಈ ಥರ ಕೃತ್ಯಗಳು ಅಂತಂದಾಗ ಅವುಗಳನ್ನು ಸಂಖ್ಯೆಗಳನ್ನು, ಅವುಗಳ ಸ್ಥಳವನ್ನು ಎಲ್ಲವನ್ನು ಕೂಡ ಒಂದು ಸರ್ವೆಲೆನ್ಸ್ ಮಾಡಲಿಕ್ಕಾಗಿ ನಾವು ವಿ ಎಸ್ ಟಿಯನ್ನು ನಾವು ಕೊಟ್ಟಿರ್ತೇವೆ, ವಿಡಿಯೋ ಸರ್ವೆಲೆನ್ಸ್ ಟೀಮ್ ಅಂತ. ಅವರು ಕೂಡ ಅವರು F S T nearest ಇರ್ತಾರೆ. ಎಲ್ಲಾದರೂ ಒಂದು ಕಾರ್ಯಕ್ರಮ ಆಗ್ತಾ ಇದೆ, ಆಗ್ತಾ ಇದಾಗ್ತಾ ಇದೆ ಅಂತಂದ್ರೆ ಅವ್ರು ಬಂದು ಅದರ ವಿಡಿಯೋಗ್ರಫಿಯನ್ನು ಮಾಡ್ಕೊಳ್ತಾರೆ. ಆಗ ವಿ ಎಸ್ ಟಿ ಒಂದು ತಂಡ ಕೊಟ್ಟಿರ್ತೀವಿ. ಇವ್ರು ಏನು ಹೋಗಿ ವಿ ಎಸ್ ಟಿ ಹೋಗಿ ಆ ಪ್ರದೇಶಗಳಲ್ಲಿ ವಿಡಿಯೋವನ್ನು ಮಾಡ್ಕೊಂಡು ಬರ್ತಾರೆ. ಅದನ್ನೆಲ್ಲ ಒಂದು ಕಡೆ ತಗೊಂಡ್ಬಿಟ್ಟು ಆ ಒಂದು ವಿವಿಂಗ್ ಟೀಮ್ ಇರ್ತದೆ, ಎಕ್ಸ್ಪರ್ಟ್ ಇರ್ತಾರೆ. ಅವರಲ್ಲಿ ಎಷ್ಟು ಅವರ ವೇದಿಕೆಗೆ ಬಳಸಿದ್ರು, ಎಷ್ಟು ನೀರು ಬಳಸಿದ್ರು, ಎಷ್ಟು ಚೇರ್ಗಳು ಹಾಕಿದ್ರು, ಎಷ್ಟು ಶಾಮಿಯಾನ ಹಾಕಿದ್ರು, ಆ ಒಂದು ಖರ್ಚು ವೆಚ್ಚಗಳನ್ನು ಸಂಬಂಧಪಟ್ಟಂಥ ಏನು ಚುನಾವಣಾ ರಾಜಕೀಯ ಪ ಪಕ್ಷ ಇರ್ತದೆ ಮತ್ತು ಅಭ್ಯರ್ಥಿ ಇರ್ತಾರೆ, ಅದು ಪಕ್ಷೇತರ ಆಗಿರ್ಬೋದು ಮತ್ತು ರಾಜಕೀಯ ಪಕ್ಷಗಳಾಗಿರ್ಬೋದು, ಅವರಿಗೆ ನಾವು ಚುನಾವಣಾ ವೆಚ್ಚವನ್ನು ಹಾಕಲಿಕ್ಕೆ ನಮಗೆ ಅನುಕೂಲವನ್ನು ನಾವು ಮಾಡ್ಕೊಂಡಿರ್ತೀವಿ. ಒಂದು ಇ ಎಮ್ ಟಿ ಇರ್ತದೆ, ಎಕ್ಸ್ಪೆಂಡಿಚರ್ ಮಾನಿಟರಿಂಗ್ ಟೀಮ್ ಅಂತ. ಅದು ಕೂಡ ನಾವು ಈ ಒಂದು ತಾಲೂಕು ಕಚೇರಿಯಲ್ಲೇ ನಾವು ತೆರೆದಿರ್ತೀವಿ. ಅವರು ಕೂಡ ಏನು ಮಾಡ್ತಾರೆ, ಈ ಒಂದು ಖರ್ಚು ವೆಚ್ಚಗಳನ್ನು ಆ ಅಭ್ಯರ್ಥಿಗಳಿಗೆ ಅಥವಾ ಆ ಪಕ್ಷಗಳಿಗೆ ಅಥವಾ ಸಂಬಂಧಪಟ್ಟ ಇದಕ್ಕೆ ಏನು ಮಾಡ್ತಾರೆ, ವೆಚ್ಚಗಳನ್ನು ಹಾಕ್ತಾ ಹೋಗ್ತಾರೆ. ಅದು ಕೂಡ ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ. ಇನ್ನು ಸುವಿಧಾ ಸುವಿಧಾ ಆಪ್ ಬಗ್ಗೆ.